Ettinahole ಮುಗಿಯಲಿಲ್ಲ, ವೃಷಭಾವತಿ ವ್ಯಾಲಿ ಕಂಪ್ಲೀಟ್ ಆಗಿಲ್ಲ, ಇವುಗಳ ಕೆಲಸ ಇನ್ನೂ ಈಗ ಪ್ರಾರಂಭವಾಗಿದೆ. HN ವ್ಯಾಲಿ, KC ವ್ಯಾಲಿ ಇವೆಲ್ಲ ನನ್ನ ಕನಸಿನ ಕೂಸುಗಳು. ಕಲಾಭವನ ಇನ್ನೂ ಪೂರ್ಣವಾಗಿಲ್ಲ, ಗ್ರಂಥಾಲಯ ನಾನೇ ಮಾಡಿದ್ದೇನೆ. ಚಿಕ್ಕಬಳ್ಳಾಪುರದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಕೌಶಲ್ಯ ತರಬೇತಿ ಕೇಂದ್ರ ಆಗಲಿಲ್ಲ. ನಾನು ಸಂಸದನಾಗಿದ್ರೆ ಇವೆಲ್ಲ ಮುಗಿಯುತ್ತಿತ್ತು. ಹೀಗಂತ ಹೇಳಿದವರು ಮಾಜಿ ಸಂಸದ ವೀರಪ್ಪ ಮೊಯ್ಲಿ. ಎಲ್ಲಿ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಮಾಜಿ ಮುಖ್ಯಮಂತ್ರಿಗಳು ಅದೇ ರೀತಿ.
ಸದಾ ನಗುಮುಖದಿಂದಲೇ ಪತ್ರಕರ್ತರೊಂದಿಗೆ ಮಾತನಾಡುತ್ತಿದ್ದ ವೀರಪ್ಪ ಮೊಯ್ಲಿ ಇಂದು ಯಾಕೋ ನೋವಿನಲ್ಲಿ ಇದ್ದಂತೆ ಕಾಣುತ್ತಿದ್ದರು. ಚಿಕ್ಕಬಳ್ಳಾಪುರದ ತಮ್ಮ ನಿವಾಸದಲ್ಲಿ ದಿಢೀರ್ ಸುದ್ದಿಗೋಷ್ಠಿ ನಡೆಸಿದ ಮೊಯ್ಲಿ, ಎತ್ತಿನಹೊಳೆ ಮುಗಿಯಲಿಲ್ಲ, ವೃಷಭಾವತಿ ವ್ಯಾಲಿ ಕಂಪ್ಲೀಟ್ ಆಗಿಲ್ಲ, ಇವುಗಳ ಕೆಲಸ ಇನ್ನೂ ಈಗ ಪ್ರಾರಂಭವಾಗಿದೆ. HN ವ್ಯಾಲಿ, KC ವ್ಯಾಲಿ ಇವೆಲ್ಲ ನನ್ನ ಕನಸಿನ ಕೂಸುಗಳು. ಕಲಾಭವನ ಇನ್ನೂ ಪೂರ್ಣವಾಗಿಲ್ಲ, ಗ್ರಂಥಾಲಯ ನಾನೇ ಮಾಡಿದ್ದೇನೆ. ಚಿಕ್ಕಬಳ್ಳಾಪುರದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಕೌಶಲ್ಯ ತರಬೇತಿ ಕೇಂದ್ರ ಆಗಲಿಲ್ಲ. ನಾನು ಸಂಸದನಾಗಿದ್ರೆ ಇವೆಲ್ಲ ಮುಗಿಯುತ್ತಿತ್ತು ಎಂದು ಹತಾಶರಾಗಿಯೇ ಹೇಳಿದರು.
ನಾನು ಅಭ್ಯರ್ಥಿ ಅಥವಾ ಆಕಾಂಕ್ಷಿ ಆದದ್ರಿಂದಲೂ, ಯಾಕಂದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾವಾಗಲೂ ಒಂದು ಅಭ್ಯರ್ಥಿಯನ್ನು, ಅದು ವಿಧಾನಸಭೆ ಇರ್ಬೋದು ಅಥವಾ ಲೋಕಸಭೆ ಇರ್ಬೋದು, ಅದು ಆಯ್ಕೆಗೆ ಕೆಲವು ತಯಾರಿಯನ್ನು ಮಾಡ್ತಾರೆ. ಅದರಲ್ಲಿ ಮೊದಲಿನ ತಯಾರಿ ನಮ್ಮ ಚಿಕ್ಕಬಳ್ಳಾಪುರ ಮಾತ್ರ ಅಲ್ಲ, ಇಡೀ ಬಾಕಿ ಕ್ಷೇತ್ರಕ್ಕೆ, ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಸೀಮಿತವಾಗಿ. ಯಾಕಂತ ಹೇಳಿದರೆ ಈ 5 ವರ್ಷ ಕಾಲ ಒಂದು ಏನಾಯಿತು, ಯಾವುದೂ ಆಗಲಿಲ್ಲ ಕೆಲಸ ಅಲ್ವಾ. ಎತ್ತಿನ ಹೊಳೆ ಕಂಪ್ಲೀಟ್ ಆಗಬೇಕಿತ್ತು, ರಾಜ್ಯ ಸರ್ಕಾರ ಅವ್ರದ್ದು ಇತ್ತು, ಮತ್ತು MPಗಳು ಅಷ್ಟು ಪಾಪ ಆರೋಗ್ಯವೆಲ್ಲ ಸರಿ ಇರಲಿಲ್ಲ, ಅವರಿಗೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಇಲ್ಲದಿದ್ದರೆ ಈಗಾಗಲೇ ಅನುಷ್ಠಾನ ಆಗಬೇಕಿತ್ತು ಎತ್ತಿನ ಹೊಳೆ. ಮತ್ತು ವೃಷಭಾವತಿ ವ್ಯಾಲಿ ಅಂತೇಳಿ ಆ ಭಾಗದಲ್ಲಿ ಇಲ್ಲಿ ನೆಲಮಂಗಲ, ದೊಡ್ಡಬಳ್ಳಾಪುರ, ಅಲ್ಲಿ ಕೆಲವು ದೇವನಹಳ್ಳಿ ಈ ಭಾಗಗಳಿಗೆ ನೀರು ಹೋಗಬೇಕಿತ್ತು, ಶುದ್ಧೀಕರಣವಾದಂಥ ನೀರು. ಅದು ಆಗಲೇ ನಾನು ಎಪ್ರೂವಲ್ ಮಾಡಿಬಾಡಿದ್ದೆ ಆ ಪ್ರಾಜೆಕ್ಟ್ಗಳಿಗೆ. ಈಗ ಎಪ್ರೂವಲ್ ಆಗಿ ಹಣ ಕೂಡ ಕೊಟ್ಟಿದ್ದಾರೆ, ಕೆಲಸ ಪ್ರಾರಂಭ ಆಗಿದೆ, ಚಾಲನೆ ಕೊಟ್ಟಿದ್ದಾರೆ. ಮೊನ್ನೆ ನೆಲಮಂಗಲದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿದ್ದಾರೆ. ಅದು ಈಗಾಗಲೇ ಆಗಬೇಕಿತ್ತು. HN valley ಮತ್ತು KC valley ಅದು ಕೂಡ ನನ್ನ, ಇದು ನಿಜವಾಗಿ ಎಲ್ಲ ಯೋಜನೆಗಳು ನನ್ನ ಕನಸಿನ ಕೂಸುಗಳು. ಇದು ಎತ್ತಿನಹೊಳೆ ಇರ್ಬೋದು, ಅಥವಾ KC valley ಇರ್ಬೋದು, ಅಥವಾ HN valley ಇರ್ಬೋದು, ಅಥವಾ ವೃಷಭಾವತಿ ವ್ಯಾಲಿ ಇರ್ಬೋದು, ಇದು ನನ್ನ ಕನಸಿನ ಕೂಸುಗಳು. ಇನ್ನೂ ಕೆಲವು ಏನಾಗಿದೆ ಅಂದರೆ, ನಾನು ಕಲಾಭವನ ಅದು ಕೂಡ ಈಗಾಗಲೇ ಪೂರ್ತಿ ಆಗಬೇಕಿತ್ತು.
ಕಲಾಭವನ, ಫ್ಲೈಓವರು,
ಆಗಲೇ ಹಣ 12 ಕೋಟಿ ರೂಪಾಯಿ ಕೊಡಿಸಿದ್ದೆ ನಾನು, ಅದು ಆಗಲಿಲ್ಲ. ಅದೇ ಪ್ರಕಾರ ಈ ಲೈಬ್ರರಿ ಕೂಡ ಹಳ್ಳಿ ಹಳ್ಳಿಗೆ ಇದನ್ನು ಇಂಟರ್ನೆಟ್ ಕನೆಕ್ಷನ್ ಕೊಟ್ಟು ಎಲ್ಲ ಲೈಬ್ರರಿಗಳನ್ನು ಮಾಡಬೇಕು ಅಂತೇಳಿ ಇತ್ತು. ಇನ್ನೊಂದು, ನಾನು ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ವಿಶ್ವೇಶ್ವರಯ್ಯ ಕೌಶಲ್ಯ ತರಬೇತಿ ಯೂನಿಟ್ ಅಂತೇಳಿ ಅದನ್ನು ಆಗಲೇ ಮಂಜೂರು ಮಾಡಿಕೊಂಡು ಕೆಲಸ ಪ್ರಾರಂಭ ಆಗಿದೆ. ಅದು ಕಂಪ್ಲೀಟ್ ಆಗಲಿಲ್ಲ, ಇನ್ನೂ ಕಂಪ್ಲೀಟ್ ಆಗಬೇಕು. ಅದು ನಾನು MP ಆಗಿದ್ದರೆ ಆ ಎಲ್ಲ ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಆಗ್ತಾಯಿತ್ತು.
1600 ಕೋಟಿ ರೂಪಾಯಿ ಕಾಮಗಾರಿಗಳನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ತಂದಿದ್ದೇನೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರು ಇಟ್ಟಿದ್ದು ನಾನೇ. ದೇವನಹಳ್ಳಿಯಲ್ಲಿ ಏರೋಸ್ಪೇಸ್ ಮಾಡಬೇಕು ಅಂದಿದ್ದೆ. ಅಷ್ಟೇ ಅಲ್ಲ, ಹೊಸಕೋಟೆ ಚೆನ್ನೈ ರಾಷ್ಟ್ರೀಯ ಹೆದ್ದಾರಿ ನಮ್ಮ ಕಾಲದಲ್ಲಿ ಮಂಜೂರಾಗಿದ್ದು ಈಗ ಬಿಜೆಪಿಯವರು ಕ್ರೆಡಿಟ್ ತಗೊಂಡರು. ಇನ್ನು 5 ವರ್ಷ ನಾನು ಸಂಸದನಾಗಿದ್ರೆ ಎಲ್ಲ ಕಾಮಗಾರಿಗಳು ಮುಗಿಯುತ್ತಿತ್ತು ಎಂದರು.
ಮತ್ತು 1600 ಕೋಟಿ ರೂಪಾಯಿ ನಾನು ಪೆಟ್ರೋಲಿಯಂ ಮಂತ್ರಿಯಾಗಿ ಸ್ಯಾಂಕ್ಷನ್ ಆದಮೇಲೆ ಇಲ್ಲಿ ಹೊಸಕೋಟೆಯಲ್ಲಿ ಹತ್ತಿರನೇ ಒಂದು Rajiv Gandhi petroleum technical institute ಅಂತೇಳಿ ಅದನ್ನು ಸ್ಥಾಪನೆ ಮಾಡಿದ್ದೀವಿ.
ದೇವದ
ಅದು ಬಿಲ್ಡಿಂಗ್ ಎಲ್ಲ ಆಗ್ತಾಯಿದೆ. 1600 ಕೋಟಿ ಆಗಲೇ ಕೊಟ್ಟಿದ್ದೆ ನಾನು, ಆಗ್ತಾಯಿದೆ. ಅದು ಕಂಪ್ಲೀಟಾಗಿ ಈಗ ಅಲ್ಲಿ ಕೆಲಸ ಪ್ರಾರಂಭ ಮಾಡಬೇಕಿತ್ತು ಕೋರ್ಸಸ್ಸು. ನಾನು ಕಂಪ್ಲೀಟ್ ಮಾಡಿದಂಥ ಪ್ರಾಜೆಕ್ಟ್ಗಳು ಕೆಂಪೇಗೌಡ ಹೆಸರು ಇಟ್ಟದ್ದು ನಾನೇ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಅದನ್ನು ಮಾಡಿದ್ದು ಒಂದು ಕಂಪ್ಲೀಟ್ ಆದಂಥ ಪ್ರಾಜೆಕ್ಟು. ಇನ್ನೂ ಇಲ್ಲಿ ಅದು ಈಗ ಬಹುಶಃ ನಾನು ಇನ್ನೊಂದು 5 ವರ್ಷ ಸಿಕ್ಕಿದರೆ 2019ರಲ್ಲಿ ಬೈ ನಾವು ಇದೆಲ್ಲ ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಆಗಿರೋದು. ಉದ್ಯೋಗ ನಿರ್ಮಾಣ ಮಾಡತಕ್ಕಂಥ ಕೆಲಸಗಳು ಇನ್ನೂ ಆಗಬೇಕು. ಮತ್ತು ಮತ್ತೊಂದು ಮಾಸ್ಟರ್ ಟ್ರೈನಿಂಗ್ ಸೆಂಟರ್ ಕೂಡ ಮಾಡಿದ್ದೀವಿ, ಕ್ರಾಫ್ಟ್ಸ್ಮ್ಯಾನ್. ಅದು ಈಗಾಗಲೇ ಕೋರ್ಸಸ್ ಕಮೆನ್ಸ್ ಆಗಿದೆ. ಆದ್ದರಿಂದ ಇದೆಲ್ಲ ದೃಷ್ಟಿಯಿಂದ ಇನ್ನೂ ಭಾಳ ಕೆಲಸ ಆಗಬೇಕಾಗಿದೆ. ಈ ರಸ್ತೆ ನೋಡಿ, ದಾಬಸ್ಪೇಟೆ, ಹೊಸಕೋಟೆ ಮತ್ತು ಈ ಚೆನ್ನೈ ಎಕ್ಸ್ಪ್ರೆಸ್ ಏನಿದೆ ಅದು ನನ್ನ ಕಾಲದಲ್ಲೇ ಸ್ಯಾಂಕ್ಷನ್ ಆಗಿತ್ತು. ಅದು ಸ್ವಲ್ಪ ನಿಧಾನ ಆಯಿತು, ಈಗ ರೆಡಿಯಾಗಿದೆ.
4 lines
ಈಗ ಅದರ ಕ್ರೆಡಿಟ್ BJP ಅವರು ತಗೊಳ್ತಾರೆ, ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಕೆಲ ಸ್ಯಾಂಕ್ಷನ್ ಮಾಡಿದ್ದು ನಾವೇ. ಅನೇಕ ರಸ್ತೆಗಳನ್ನು ನಾವು ಮಾಡಿದ್ದೀವಿ. ನಾವು ಬಹುಶಃ ಅದು ಭಾಳ ಜಾಸ್ತಿ ಆಯಿತು ನಿಮ್ಮ ಕ್ಷೇತ್ರದಲ್ಲಿ ಅಂತೇಳಿ ಆಗ ಆಮೇಲೆ ಬಂದ ಮಂತ್ರಿಗಳು ಅದನ್ನು ಕಟ್ ಮಾಡಿದರು.
ಮುಂದುವರೆದು ಮಾತನಾಡಿದ ವೀರಪ್ಪ ಮೊಯ್ಲಿ, ನಾನು ವಾಮ ಮಾರ್ಗದಲ್ಲಿ ಇಳಿಯುವನಲ್ಲ.
ಟಿಕೆಟ್ ಘೋಷಣೆಗೂ ಮುನ್ನ ಪ್ರಚಾರ ಮಾಡಬಾರದು ಅಂತ ಕ್ಷೇತ್ರದತ್ತ ಬರಲಿಲ್ಲ. ಯಾರೋ ಅಭ್ಯರ್ಥಿಗೆ ಜಾಗ ಬಿಟ್ಟುಕೊಡಲು ಅಲ್ಲ ಎಂದು ಖಾರವಾಗಿಯೇ ಹೇಳಿದರು. ನಾನು ಯಾರಿಗೂ ಹೆದರೋನಲ್ಲ. ನನ್ನನ್ನ ಅನೇಕ ಬಾರಿ ಕೊಲೆ ಮಾಡಲು ಯತ್ನಿಸಿದ್ರು. ಈಗಲೂ ನಾನು ಚುನಾವಣೆಗೆ ನಿಲ್ಲಲು ಶಕ್ತನಾಗಿದ್ದೇನೆ. ಕ್ಷೇತ್ರದ ಜನರ ಸೇವೆ ಮಾಡುವ ಆಸೆ ಇದೆ. ನಾನು ಸ್ವಾರ್ಥಕ್ಕಾಗಿ ಚುನಾವಣೆಗೆ ನಿಲ್ಲಲು ಮುಂದಾಗಿಲ್ಲ. ಸೋತ ನಂತರವೂ ಮನೆಯಲ್ಲಿ ಕೂರಲಿಲ್ಲ. ಕಾರ್ಯಕರ್ತರ ಜೊತೆ ನಿಷ್ಠೆಯಿಂದ ಕೆಲಸ ಮಾಡಿದ್ದೇನೆ ಎಂದು ಹೇಳಿದರು. ಸಕ್ರಿಯವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಮುಂದೆಯೂ ಸೇವೆ ಮಾಡಬೇಕಿದೆ. ಪ್ರಧಾನಿ ನರೇಂದ್ರ ಮೋದಿ ಒಳ್ಳೆ ಆಂಕರ್, ಆದ್ರೆ ಒಳ್ಳೆ ಆಡಳಿತಗಾರ ಅಲ್ಲ. ಮೋದಿ ಈವೆಂಟ್ ಮ್ಯಾನೇಜ್ಮೆಂಟ್ ಕೆಲಸ ಮಾಡ್ತಿದ್ದಾರೆ. ದೇಶದ ಆಸ್ತಿ ಕೆಲವೇ ಕೆಲವು ಶ್ರೀಮಂತರ ಪಾಲಾಗುತ್ತಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಾಮಾಣಿಕ ಪ್ರಧಾನಿ. ಅಂತವರೇ ಸೋತರು ಮೋದಿ ಯಾವ ಮಹಾನಾಯಕ? ಈ ಬಾರಿಯ ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈಗ 2004ರವರೆಗೆ ವಾಜಪೇಯಿಯವರು ಪ್ರಧಾನಮಂತ್ರಿ ಆಗಿದ್ದರು. ಅವರಷ್ಟು ಯೋಗ್ಯ ಪ್ರಾಮಾಣಿಕ ಪ್ರಧಾನಿಗಳು ಇವರಲ್ಲ, ಮೋದಿ ಅಲ್ಲ. ಆವಾಗ ಇಂಡಿಯಾ is shining ಅಂತೇಳಿ ಸ್ಲೋಗನ್ ಆಯಿತು, ಅವರೇ ಬರ್ತಾರೆ ಅಂತೇಳಿ ಆಯಿತು. ಏನಾಯಿತು ಪರಿಸ್ಥಿತಿ? ಕೊನೆಗೆ ಚುನಾವಣೆಯ ರಿಸಲ್ಟ್ ಏನಾಯಿತು? ಅಂಥವರೇ ಸೋಲ್ಬೇಕಾಯಿತು ಪಾಪ. ಅಲ್ಲ ಹೇಳೋದು ನಿಮಗೆ. ಆದ್ದರಿಂದ ಬಾತು ಮಾತ್ರ ಇವರೇನು ಮೊನ್ನೆ ಮೊನ್ನೆ ಸಣ್ಣ ಪ್ರಚಾರ ಮಾಡಿದ್ರ ಕರ್ನಾಟಕದಲ್ಲಿ? ಆದರೂ ಕಾಂಗ್ರೆಸ್ಸು ಅತ್ಯಧಿಕ ಬಹುಮತದಿಂದ ಆಯ್ಕೆ ಆಗಲಿಲ್ವ? ಹಾಗಾದರೆ ಮೋದಿಗೆ ಬೆಲೆ ಎಲ್ಲಿ ಬಂತು? ಆಮೇಲೆ ಒಂದು ಮಾತು ನೆನಪಿಡಬೇಕು, ಅದ್ವಾನಿಯವರು ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಆಗಿದ್ದರು, ಆಕಾಂಕ್ಷಿಗಳಾಗಿದ್ದರು 2014ರಂದು. ಅದ್ವಾನಿಯವರಿಗೆ ಆದರೆ ಮೋದಿ ಅವರನ್ನು ಆಯ್ಕೆ ಆಯಿತು. ಅದಕ್ಕೆ ಅದ್ವಾನಿಯವರು ಹೇಳಿದ ಮಾತು ಒಂದು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು ನೀವು, ರಿಪೀಟೆಡ್ಲಿ you should remember. ಅವ್ರು ಏನು ಹೇಳಿದರು? Narendra Modi, no no no, ಅದು ಆಮೇಲೆ ಬರ್ತೇನೆ, ಅದನ್ನು ಬರ್ತೇನೆ. Narendra Modi is a better event manager than myself ಅಂತೇಳಿ. ಇವೆಂಟ್ ಮ್ಯಾನೇಜರ್ ನೀವು ನೋಡಿದ್ರಲ್ಲ ಮೊನ್ನೆ ನಮ್ಮ ಇವೆಂಟ್ ಮ್ಯಾನೇಜರ್ ಯಾರು? ಪ್ರೊಫೆಸರ್ ರಾಧಾಕೃಷ್ಣ ಬಂದಿದ್ದರು ಅಲ್ವಾ? ಆ ಥರ ಇವೆಂಟ್ ಮ್ಯಾನೇಜರ್ ಮತ್ತು ಬರ್ತಾರಲ್ಲ ಕೆಲವರು ನಮ್ಮ ಆ್ಯಂಕರ್ಸ್ ಅಂತ ಹೇಳ್ತಾರೆ. ಇವೆಂಟ್ ಮ್ಯಾನೇಜರ್ ಅಂದರೆ ಆ್ಯಂಕರ್ಸ್. ಅವ is A good anchor ಅಷ್ಟೇ. ಗುಡ್ ಆ್ಯಂಕರ್ ಹೊರತು is not the best administrator. ಇದು this is the Advani ಅವರ ಸ್ಟೇಟ್ಮೆಂಟಿಂದ this is implied.
Lok Sabha ಚುನಾವಣೆ ಟಿಕೆಟ್ಗೆ ಶಾಸಕರ ಪತ್ನಿಯರು ಸಚಿವರ ಮಕ್ಕಳಿಗೆ ಮಣೆ ಹಾಕುತ್ತಿರುವ ವಿಚಾರಕ್ಕೆ ಸಂಬಂಧಿಸಿ ಪ್ರತಿಕ್ರಿಯೆ ನೀಡಿದ ಮೊಯ್ಲಿ, ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರದ ವಿರುದ್ಧ ಕಮೆಂಟ್ ಮಾಡಲ್ಲ, ಸ್ಥಳೀಯರ ಅಭಿಪ್ರಾಯದ ಮೇರೆಗೆ ನಿರ್ಧಾರ ಕೈಗೊಂಡಿರಬಹುದು ಎಂದರು. ಅಲ್ಲದೆ ಪಿಸಿಸಿ ವೀಕ್ಷಕರ ಸಭೆಯಲ್ಲಿ ನನಗೆ ಬೆಂಬಲ ವ್ಯಕ್ತವಾಗಿದೆ. ನನಗೆ ಕಾಂಗ್ರೆಸ್ ಟಿಕೆಟ್ ನೀಡುವಂತೆ ಲಾಬಿ ರಾಜಕೀಯ ಮಾಡಲ್ಲ. ಕಾಂಗ್ರೆಸ್ನಲ್ಲಿ ಲಾಬಿ ರಾಜಕೀಯ ನಡೆಯಲ್ಲ.
ನನ್ನ ಅವಧಿಯ ಕೆಲವು ಕಾಮಗಾರಿಗಳು ನಿಂತು ಹೋಗಿವೆ. ನನ್ನ ಸೇವೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಅಗತ್ಯವಾಗಿದೆ. ಹಾಗಾಗಿ ನನಗೆ ಮತ್ತೆ ಟಿಕೆಟ್ ನೀಡಿದರೆ ಗೆದ್ದು ಬಂದು ಅಪೂರ್ಣ ಕೆಲಸಗಳನ್ನು ಪೂರ್ಣಗೊಳಿಸುವುದಾಗಿ ಭರವಸೆ ನೀಡಿದರು. ಪ್ರಸ್ತುತ ಲೋಕಸಭೆಯಲ್ಲಿ ನನ್ನಂತಹವರ ಅನಿವಾರ್ಯತೆ ಇದೆ. ಮನಮೋಹನ್ ಸಿಂಗ್ ನೇತೃತ್ವದ ಯುಪಿಎ ಸರ್ಕಾರದ ಅವಧಿಯಲ್ಲಿ ಸೋನಿಯಾ ಗಾಂಧಿ ಪ್ರತಿನಿಧಿಯಾಗಿ ನಾನು ಕೆಲಸ ಮಾಡಿದ್ದೇನೆ. ಕಾಂಗ್ರೆಸ್ನಿಂದ ಮಾತ್ರ ದೇಶದ ಬಡವರ ಏಳಿಗೆ ಸಾಧ್ಯ ಎಂದರು. ಟಿಕೆಟ್ ಘೋಷಣೆಗೂ ಮುನ್ನ ಪ್ರಚಾರದಲ್ಲಿ ತೊಡಗಬಾರದು ಅಂತ ಸೈಲೆಂಟ್ ಆಗಿದ್ದೇನೆ ಎಂದು ಪರೋಕ್ಷವಾಗಿ ರಕ್ಷಾ ರಾಮಯ್ಯನಿಗೆ ಟಾಂಗ್ ಕೊಟ್ಟರು. ನಾನು ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ಆಗೋದಿಲ್ಲ. ಪಕ್ಷ ನನಗೆ ಟಿಕೆಟ್ ಕೊಡದೆ ನಿವೃತ್ತಿ ಮಾಡಿದರೆ ಅದು ಬೇರೆ ವಿಚಾರ. ಅದರಿಂದ ಆಗುವ ಲಾಭ ನಷ್ಟ ಪಕ್ಷಕ್ಕೆ ಮತ್ತು ಪಕ್ಷದ ನಾಯಕರಿಗೆ ಬಿಟ್ಟ ವಿಚಾರ. ನಾನು ನಿವೃತ್ತಿ ಪಡೆಯುವುದಾದರೆ ನಾನೇ ಹೇಳುತ್ತೇನೆ. ನನಗೆ ಗೆಲ್ಲುವ ಅವಕಾಶ ಇಲ್ಲದಾಗ ನಾನು ನಿವೃತ್ತಿ ಪಡೆಯಬೇಕು. ಕಾರ್ಯಕರ್ತರು, ನಾಯಕರು ನಿವೃತ್ತಿ ಪಡೆಯುವಂತೆ ಹೇಳಬೇಕು. ಆದರೆ 90% ಬೆಂಬಲ ನನಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ನನ್ನನ್ನು ಯಾರೂ ನಿವೃತ್ತಿಯಾಗಿ ಅಂತ ಹೇಳಿಲ್ಲ. ನಾನು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕಾಗಿದೆ. ಕೇಂದ್ರದಲ್ಲಿ ಮೋದಿಯನ್ನ ಎದುರಿಸುವ ಶಕ್ತಿ ನನಗಿದೆ. ಪಾರ್ಲಿಮೆಂಟ್ನಲ್ಲಿ ನನ್ನ ಹಾಜರಾತಿ ಇರಬೇಕು. ಎಲ್ಲರ ಅಭಿಪ್ರಾಯ ನನ್ನ ಪರವಾಗಿದೆ ಎಂದು ಹೆಸರು ಹೇಳದೆ ರಕ್ಷಾರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದರು. ನಾನು ಕಾಂಗ್ರೆಸ್ ಟಿಕೆಟ್ ಪಡೆಯುತ್ತೇನೆ. ಸಭೆಯಲ್ಲಿ ನನ್ನ ಪರವಾಗಿ 96% ನಾಯಕರು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾನು ರಕ್ಷಾರಾಮಯ್ಯ ಹಾಗೂ ಶಿವಶಂಕರ ರೆಡ್ಡಿ ಜೊತೆ ಸ್ಪರ್ಧೆ ಮಾಡ್ತಿಲ್ಲ ಎಂದರು. ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಬಹುತೇಕರ ಬೆಂಬಲ ನನಗೆ ಸಿಕ್ತು. ಜಮೀರ್ ಅಹಮದ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನನಗೆ ಬೆಂಬಲ ವ್ಯಕ್ತವಾಯಿತು. ನಾನು ಯಾವ ಪಕ್ಷದತ್ತ ಮುಖ ಮಾಡಿದವನಲ್ಲ. ರಾಜಕೀಯ ಆರಂಭ ಹಾಗೂ ಅಂತ್ಯ ಕಾಂಗ್ರೆಸ್ನಲ್ಲಿಯೇ. ಮಾಜಿ ಸಿಎಂ ಆದ ಮೇಲೆ ಪಕ್ಷ ಬಿಟ್ಟು ಹೋದವರು ಇದ್ದಾರೆ. ಆದರೆ ನಾನು ಕಾಂಗ್ರೆಸ್ ಪಕ್ಷಕ್ಕೆ ವಿಧೇಯನಾಗಿದ್ದೇನೆ. 2 ಬಾರಿ ಸಂಸದನಾಗಿದ್ದೆ. ಕಳೆದ ಬಾರಿ ಜೆಡಿಎಸ್ ಜೊತೆ ಸೇರಿ ನಾನು ಸೋಲುವಂತಾಯಿತು. 15 ವರ್ಷ ಮತದಾರರಿಗೆ ಮತ್ತು ಪಕ್ಷಕ್ಕೆ ನಿಷ್ಠನಾಗಿದ್ದೇನೆ ಎಂದು ಹೇಳಿದರು.
ಅಲ್ಲಲ್ಲ, ಅದು ಹೇಳಿಕೆ ಭಾಳ ಒಳ್ಳೆಯ ಹೇಳಿಕೆ, ನಾನು ಸ್ವಾಗತ ಮಾಡ್ತೇನೆ. ಪ್ರಶ್ನೆ ಅದಲ್ಲ, ಕೊನೆಗೆ ಯಾರು ಟಿಕೆಟ್ ಕೊಡ್ತಾರೆ ಅವರಿಗೆ ಕೆಲಸ ಮಾಡೋದು. ಇದೆಲ್ಲ ಹೊಸ್ತಲ್ಲ, ಅವರಿಗೆ ಈ ಮಾತು ಹೊಸ್ತಾಗಿರ್ಬೋದು. ನಮಗೆಲ್ಲ 50-55 ವರ್ಷದಿಂದ ನಮಗೆ ಅದು ಅಲ್ವಾ ಮುನಿಯಪ್ಪನವರು.
ಸಾರ್ವಜನಿಕವಾಗಿ ಹೇಳಿದ್ದಾರೆ.
ಯಾರು ಕಾಂಗ್ರೆಸ್ ವರ್ಕರ್ಸ್ ಆಗಿದ್ದರೆ, ಕಾಂಗ್ರೆಸ್ ಲೀಡರ್ಸ್ ಇದ್ದರೆ ಅವರು ಅಂಥ ಸ್ಟೇಟ್ಮೆಂಟ್ ಕೊಡಲೇಬೇಕು. ಏನು ಹೊಸ ಭಾಳ ಒಂದು ಹೊಸ ವಿಚಾರ ಹೇಳಿದ್ದಾರೆ ಅಂತ ಹೇಳಿದರೆ, ನೀವು ಹೇಳಿದರೆ ನಾನು ನಂಬೋದು.
ಪ್ರಾಜೆಕ್ಟ್ ಏನಲ್ಲ.
ಯಾಕಂತ ಹೇಳಿದರೆ ಈ ನಾನು ಪ್ರಚಾರ ಮಾಡಬೇಕು ಎಂಬ ಉದ್ದೇಶದಿಂದ, ಆದರೆ ಕೆಲವು ಕ್ಲಾರಿಫಿಕೇಷನ್ ಕೊಡಬೇಕು ಅಂತೇಳಿ ಬಂದಿದ್ದೀನಿ ನಾನು. ಇದಕ್ಕೆ ಒಂದು ಪ್ರಾಸೆಸ್ ಇದೆ, ಅದನ್ನು ಎಲ್ಲರೂ ರೆಕಗ್ನೈಸ್ ಮಾಡಬೇಕು. ಹೊಸತಾಗಿ ಕಾಂಗ್ರೆಸ್ ಬಂದವರು ಅದನ್ನು ತಿಳ್ಕೊಳ್ಳಿಕ್ಕಿಲ್ಲ ಅಲ್ವಾ? ರೆಡಿ ನಮ್ಮ ಅಂಜನಪ್ಪ, ನಾವು, ರಮೇಶು, ಮುನಿಯಪ್ಪ ಮತ್ತು ನಮ್ಮ ಶಿವಾನಂದ್ ಅವರು ನಮಗೆಲ್ಲ ಗೊತ್ತಿದೆ. ಯಾಕಂದರೆ ಒಮ್ಮೆ ಹೈಕಮಾಂಡ್ ಬಂದು ವೀಕ್ಷಕರು ಮಾತಾಡಿದ ಮೇಲೆ ಆಮೇಲೆ ನಿಜವಾಗಿ ಲಾಬಿ ಮಾಡಬಾರ್ದು.
ಅಲ್ವಾ? ನಾನು ಅವನು ಅಂತೇಳಿ ಪ್ರಶ್ನೆ ಬರುವುದಿಲ್ಲ. ಇದು ಪಕ್ಷ. ಆದ್ದರಿಂದ ಪಕ್ಷದ ವಿವೇಕಕ್ಕೆ ಬಿಟ್ಟುಕೊಡ್ಬೇಕು. ಅದಕ್ಕಿಂತ ಮೊದಲು ನನಗೆ ಸಿಗ್ತದೆ, ನಾನೇ ಮಾಡ್ತೇನೆ, ಅದೆಲ್ಲ ಮಾಡುವಂಥದ್ದು ಇದೆಲ್ಲ ನಮ್ಮಂಥ ಹಿರಿಯರು ಮಾಡಬಾರ್ದು. ಅದಕ್ಕೆ ನಾನು ಅವಾಯ್ಡ್ ಮಾಡಿದ್ದು. ಇಲ್ಲ ಬೇಕೆ ಹೆದರಿ ಯಾರಿಗೂ ಹೆದರಿ ಮಾಡಿದ್ದಲ್ಲ, ಅಥವಾ ಯಾರಾದರೂ ನನ್ನ ಜಾಗ ಆಕ್ರಮಿಸ್ತಾರೆ ಅಂತೇಳಿ ಆ ಭಯ ಇಲ್ಲ. ನನಗೂ ಉಳಿದ ಅಭ್ಯರ್ಥಿಗಳಿಗೂ ವ್ಯತ್ಯಾಸ ಇದೆ, ಇದನ್ನು ನೀವು ಗುರುತಿಸಬೇಕು. ನಾನು 2 ಬಾರಿ ಕ್ಷೇತ್ರದಲ್ಲೇ ಇರುವವ. ಯಾಕಂದರೆ 2 ಬಾರಿ ಗೆದ್ದು 3ನೇ ಬಾರಿ ಸೋತೆ ಅಲ್ವಾ? 15 ವರ್ಷದಿಂದ ನಮ್ಮ ಈ ಕ್ಷೇತ್ರದಲ್ಲಿ ಒಳ್ಳೆಯ ಒಡನಾಟ ಇದೆ ನನಗೆ. ಹಳ್ಳಿ ಹಳ್ಳಿ ಗೊತ್ತಿದೆ ನನಗೆ, ಕಾರ್ಯಕರ್ತರದ್ದು ಪರಿಚಯ ಇದೆ, ವೋಟರ್ಸಿದ್ದು ಪರಿಚಯ ಇದೆ. ಮತ್ತು ಇದು ನಾನು ಸೋತ ಮೇಲೆ ಕೂಡ ಡಿಸ್ಕನೆಕ್ಟ್ ಮಾಡಲಿಲ್ಲ. ಹೊಸದಾಗಿ ಕನೆಕ್ಟ್ ಮಾಡುವಂಥ ಕೆಲವರೆಲ್ಲ ಅಭ್ಯರ್ಥಿಗಳು ಹೊಸದಾಗಿ ಕನೆಕ್ಟ್ ಮಾಡಿರ್ಬೋದು, ಆದರೆ ನಾನಲ್ಲ, ನಾನು ಡಿಸ್ಕನೆಕ್ಟೇ ಆಗಲಿಲ್ಲ. ಇವತ್ತು ಆ ಕನೆಕ್ಷನ್ ತಪ್ಪೇ ಇಲ್ಲ. ಆದ್ದರಿಂದ ಈ ಹೊಸ ವಿಚಾರ ಏನಿಲ್ಲ ಇದರಲ್ಲಿ. Legitimately I should get the ticket because of the opinion, because of the ಸಾರ್ವತ್ರಿಕ ಒಪಿನಿಯನ್ ಕಲೆಕ್ಟ್ ಮಾಡಿದ ಕಾರಣ ಮತ್ತು ನಾನು ಇಲ್ಲಿ ನಾವು ಒಡನಾಟ ಇದ್ದದ್ರಿಂದ legitimately I don't want to retire. ಅರ್ಥ ಆಯ್ತಲ್ಲ? If the party wants to retire me, that's a different matter. ಅದರಿಂದ ಪಕ್ಷಕ್ಕೆ ನಷ್ಟ ಆಗ್ತದ, ಲಾಭ ಆಗ್ತದ, ಆ ಪಾರ್ಟಿಯವರು ತಿಳ್ಕೊಳ್ಬೇಕು, ನಾಯಕರು ತಿಳ್ಕೊಳ್ಬೇಕಾಗ್ತದೆ. I don't want to retire. ನಾನು ರಿಟೈರ್ ಅಂತ ಹೇಳುವಾಗ ನಾನು ಹೇಳ್ತೇನೆ ಸ್ವಂತವಾಗಿ. ಯಾವಾಗ ರಿಟೈರ್ ಅಂದರೆ ನಾವೆಲ್ಲ ಸೋತು ಬಡವಾದ ಮೇಲೆ ರಿಟೈರ್ ಆಗಬೇಕು. ನಮಗೆ ಗೆಲ್ಲುವಂಥ ಚಾನ್ಸಸ್ಸೇ ಇಲ್ಲ ಅಂತೇಳಿ ಪಕ್ಷಕ್ಕೆ ಅಥವಾ ನನಗಿಲ್ಲ ಅಂದರೆ ಆಗ ನಾನು ರಿಟೈರ್ ಆಗಬೇಕಲ್ವಾ? ಈಗ ನಮ್ಮ ಕಾರ್ಯಕರ್ತರು ಇಲ್ಲಾಂದರೆ ಹೇಳಬೇಕು, ಅಥವಾ ನಮ್ಮ ಲೀಡರ್ಸ್ ಹೇಳಬೇಕು ನೀವು ರಿಟೈರ್ ಆಗಿ ಅಂತೇಳಿ. ಆ ಎರಡು ಯಾವ ಕಡೆಯಿಂದಲೂ ಕೂಡ ನೀವು ರಿಟೈರ್ ಆಗಿ ಅಂತೇಳಿ ಯಾರು ಒಂದು ಶಬ್ದ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬರಲಿಲ್ಲ. ಆದ್ದರಿಂದ ನಾನು ಕೆಲಸ ಮಾಡುವಂಥ ಶಕ್ತಿ ಇದೆ, ಕೆಲಸ ಮಾಡಬೇಕಾಗಿದೆ ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಎಲ್ಲ 90% ನನಗೆ ಸಪೋರ್ಟ್ ಮಾಡಿದ್ದಾರೆ. ಅಲ್ಲಿ ಬರಬೇಕಿತ್ತು ಅವರ ಹೆಸರು, ಅಥವಾ ತಮ್ಮ ಪ್ರಕಾರ 95% ಸಪೋರ್ಟ್ ಮಾಡಿದ್ದಾರೆ. ಈಗ ನಾನು the matter is before the court of high command, ನನ್ನ ಹಂತದಲ್ಲಿಲ್ಲ.
ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಹಾಗೂ ಟಿಎಂಸಿ ಮುಖ್ಯಸ್ಥೆ ಮಮತಾ ಬ್ಯಾನರ್ಜಿ ಅವರಿಂದ ರಾಜ್ಯಸಭಾ ಟಿಕೆಟ್ ಕೊಡುವ ಆಫರ್ ಕೊಟ್ಟಿದ್ರು. ಅಪ್ರಾಮಾಣಿಕ ಆಗುತ್ತೆ ಅಂತ ನಾನು ತಿರಸ್ಕಾರ ಮಾಡಿದೆ. ಲೋಕಸಭಾ ಚುನಾವಣೆಗೆ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದೆ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ಗೆ ಒಳ್ಳೆಯ ವಾತಾವರಣ ಇದೆ. 5 ಶಾಸಕರು, ಒಬ್ಬರು ಎಂಎಲ್ಸಿ, ಒಬ್ಬ ಪಕ್ಷೇತರ ಶಾಸಕ ನಮಗೆ ಬೆಂಬಲ ನೀಡುತ್ತಿದ್ದಾರೆ. ಬಿಜೆಪಿಯಲ್ಲಿ ಕೇವಲ 2 ಶಾಸಕರು ಮಾತ್ರ ಇದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. Jangalahalli Ashwath, CTV news, Chikkaballapur.